ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಂಡೆಯಿಂದ ಊರಿಂದ ಬಂದ್ವಿ. ಬಂದಾದಮೇಲೆ ಮಂಗಳವಾರ ಅಂತ ಡಿಮಾರ್ಟಿಗೆ ಶಾಪಿಂಗಿಗೆ ಹೋಗಿದ್ವಿ. ಮತ್ತು ಗಿಡದ ಪಾಟ್ ತರಕ್ಕಂತ ಹೋಗಿದ್ವಿ. ಕೊಂಡು ಮಧ್ಯಾಹ್ನ ನಾವು ಗಿಡ ಹಚ್ಬೇಕಂತಂದು, ಅಂದರೆ ತುಳಸಿ ಗಿಡ ಮೊದಲಿತ್ತು, ಅದು ಒಣಗೋಗ್ಬಿಟ್ಟಿತ್ತು. ನಾನು ಬಕೆಟಲ್ಲಿ ಹಚ್ತಿದ್ದೆ, ಹಂಗಾಗಿ ಅದೆಲ್ಲ ಒಣಗೋಗ್ಬಿಟ್ಟಿತ್ತು ಜಾಸ್ತಿ, ಮಣ್ಣು ಬೇರೆ ಸರಿ ಇರಲಿಲ್ಲ. ಹಂಗಾಗಿ ನಾನು ಪಾಟ್ ತೊಗೊಂಬರ್ಬೇಕು ಅಂತ ಇಲ್ಲಿ ಗಿಡ ಹಚ್ಚಿರ್ತಾರಲ್ಲ ಅಲ್ಲಿ ಬಂದಿದ್ವಿ. ಅಂದರೆ ಗಿಡದ್ದೆಲ್ಲ ಇಟ್ಟಿರ್ತಾರಲ್ಲ, ಎಲ್ಲ ಥರದ ಗಿಡ, ಮಣ್ಣು, ಅವ್ರ ಹತ್ರ ಕೆಜಿಗಟ್ಲೆನೂ ಮಣ್ಣು ಸಿಗುತ್ತೆ. ನಾನಿಲ್ಲಿ ಗಿಡ ತೊಗೊಂಡು ಬರೋಕ್ಕೆ ಅಂತ ಬಂದಿದ್ದೆ. ಗಿಡ ಮತ್ತು ಪಾಟ್ ತೊಗೊಂಬರಕ್ಕೆ ಬಂದಿದ್ವಿ. ತುಳಸಿ ಗಿಡ ತೊಗೋಬೇಕು ಅಂದ್ಕೊಂಡಿದ್ದೆ, ಬಟ್ ನಂದು ತುಳಸಿ ಗಿಡ ಬೇಡ ಅಂತ ಅನ್ನಿಸ್ತು. ಯಾಕಂದರೆ ತುಳಸಿ ಬೀಜ ಇಸ್ಕೊಂಡಿದ್ದೆ, ಅದು ಬೀಜನೇ ಹಾಕಿ ಮಣ್ಣಲ್ಲಿ ಹಾಕಿಬಿಟ್ಟು ಬೆಳ್ಸೋಣ ಅಂತ ಅಂದ್ಕೊಂಡು ಬರೀ ಪಾಟ್ ಅಷ್ಟೇ ತೊಗೊಂಡು ಬಂದ್ವಿ. ಇಲ್ಲಿ ಹೂವಿನ ಗಿಡ, ಎಲ್ಲ ಥರದ ಹೂವಿನ ಗಿಡನೂ ಇದ್ದವು. ನಂಗೆ ವೈಟ್ ಕಲರ್ ಮತ್ತು ಯೆಲ್ಲೋ ಕಲರ್ ಶಾವಂತಿಗೆ ಹೂವೇ, ರೋಸು ಈ ಥರದ ಗಿಡ ತೊಗೋಬೇಕು ಅಂತ ಅನ್ನಿಸ್ತು. ಮತ್ತು ಊರಿಗೆ ಹೋಗೋದು ಬರೋದು ಮಾಡ್ತಿರ್ತೀವಿ, ನೀರು ಹಾಕೋದು ಯಾರೂ ಇರಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಅಲೋವೆರಾದ್ದು ಮತ್ತು ತುಳಸಿ ಗಿಡ ಹಚ್ಚೋಣ ಅಂತಂದು ತೊಗೊಂಡಿದ್ವಿ. ಊರಲ್ಲಿನೂ ಕೂಡ ನಮ್ಮದು ವಟಾರ ಐತಲ್ಲ, ವಟಾರದಾಗೂ ಗಿಡ ಎಲ್ಲ ಹಚ್ಚಾರ. ಎಷ್ಟು ನೋಡೋಕೆ ಚಂದ ಹೂವು, ಗಿಡದಿಂದ ತೆಗೆದಾದ್ಮೇಲೆ ಒಣಗೋಗ್ತಾವಲ್ಲ, ಒಂಥರ ಬೇಜಾರು ಅನ್ಸುತ್ತೆ. ಹಾಗಾಗಿ ಪಾಟ್ ತೊಗೊಂಡ್ವಿ. ಇವೆರಡು ಪಾಟ್ ತೊಗೊಂಡು ಬಂದೆ. 150ಗೆ ಎರಡು ತೊಗೊಂಡ್ವಿ, ಬಗೆಹರಿಸ್ಬಿಟ್ಟು ತೊಗೊಂಡ್ವಿ. ಆಮೇಲೆ ಮಣ್ಣು ಕೂಡ ಅಲ್ಲೇ ನಾವು ಬರಬೇಕಾದ್ರೆ ಅಲ್ಲಿ ಹಚ್ಚಿರ್ತಾರೆ, ಅಂದ್ರೆ ಕೆಜಿಗಟ್ಲೆನೂ ಕೊಡ್ತಾರೆ ಮಣ್ಣು. ನಾವೇನು ದುಡ್ಡು ಕೊಟ್ಟು ತರಲಿಲ್ಲ, ಅಲ್ಲಿ ಕೇಳಿದ್ವಿ, ಮಣ್ಣಿತ್ತು. ಅವ್ರನ್ನ ಕೇಳಿಬಿಟ್ಟು ಈಗ ಚೀಲದಲ್ಲಿ ಹಾಕ್ಕೊಂಡು ಬಂದಿದ್ದೆ. ಒಂದು 10 ಕೆಜಿ ಅಕ್ಕಿ ಪ್ಯಾಕೆಟ್ ಚೀಲ ಇರುತ್ತಲ್ಲ, ಅದರಲ್ಲಿ ಹಾಕ್ಕೊಂಡು ಬಂದಿದ್ದೆ. ತೊಗೊಂಡು ಕೂಡ ಬಂದ್ವಿ. ಮನೆಗೆ ಬಂದು ಬೀಜ ಇಸ್ಕೊಂಡಿದ್ದೆ ಕೆಳಗಡೆ ಅಕ್ಕಾರ ಮನೇಲಿ ಗಿಡ ಹಚ್ಚಿರ್ತಾರೆ, ತುಳಸಿದು ಗಿಡ ಇತ್ತು, ಅದು ಬೀಜ ಬಿಟ್ಟಿರ್ತಾವಲ್ಲ, ಅವನ್ನ ಬೀಜ ಒಣಗಿಸಿರ್ತಾಳೆ ಆಕೆ ಅಕ್ಕ, ಅವನ್ನ ಇಸ್ಕೊಂಡು ಬಂದಿದ್ದೆ. ಅವನ್ನ ನಮ್ಮ ಮನೆಯವರು ಈ ರೀತಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮಣ್ಣು ಹಾಕಿ ಅದ್ರಾಗನ ಗಿಡ ಹಚ್ಚಬೇಕು ಅಂತಂದು ಬೀಜ ಎಲ್ಲ ಬಿಡಿಸ್ತಾಯಿದ್ರು. ತೋರಿಸ್ತೀನಿ ನೋಡ್ರಿ ಇವಾಗ ಬೀಜ ಯಾವ ರೀತಿ ಇರುತ್ತೆ ಅಂತಂದು. ಈ ರೀತಿ ಬ್ಲ್ಯಾಕ್ ಕಲರ್ ಈ ರೀತಿ ಇರುತ್ತೆ ಅದು ಒಣಗಿರೋದು, ಮೇಲ್ಗಡೆದಿದ್ದು ಅಷ್ಟೇ ಒಣಗಿರೋದು ಎಲೆ ಇದು ತಪ್ಪಲ. ಎಲ್ಲರ ಮನೇಲಿ ತುಳಸಿ ಮೇಲೆ ಈ ರೀತಿ ಬಂದಿರುತ್ತಲ್ಲ, ಮೇಲ್ಗಡೆ ಗಿಡದ್ದು ತುದಿಲಿ ಈ ರೀತಿ ಬೆಳೆದಿರುತ್ತೆ ಬೀಜದ್ದು, ಅದನ್ನ ತೆಗೆದ್ಬಿಟ್ಟು ತಿಕ್ಕಿ ಈ ಕಡೆ ಬ್ಲ್ಯಾಕ್ ಕಲರ್ದು ಬರುತ್ತೆ ನೋಡಿ, ನಮ್ಮ ಮನೆಯವ್ರು ಇಟ್ಕೊಂಡಿದಾರಲ್ಲ, ಅದನ್ನ ತಿಕ್ಬಿಟ್ಟು ಈ ರೀತಿ ಸಪ್ರೇಟಾಗಿ ಮಾಡಿಕೊಂಡ್ರು ಬೀಜದ್ದು. ಅದೇ ತುಳಸಿ ಬೀಜ ಇದೇ ರೀತಿ ಇರೋದು, ಚೆನ್ನಾಗಿ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ತುಳಸಿದು ಫುಲ್ಲು ಸ್ಮೆಲ್ ಇತ್ತು. ಆಮೇಲೆ ಅದನ್ನ ತಿಕ್ಕಿ ಮಣ್ಣು ಹಾಕಿದ್ವಲ್ಲ ಪಾಟಲ್ಲಿ, ಇವಾಗ ನೋಡಿರಿ ಇದು ಮೇಲ್ಗಡೆದು ಒಣಗಿರೋದು ತಪ್ಪಲ ಇರುತ್ತಲ್ಲ ಅದು, ಇದು ಅದರಲ್ಲಿ ಇರೋದು ಬೀಜ. ಇದು ಈ ರೀತಿ ಸಾಸಿವೆ, ಸಣ್ಣೊಂದು ಸಾಸಿವೆ ಇರ್ತಾವಲ್ಲ ಆ ರೀತಿ ಇರುತ್ತೆ. ಆಮೇಲೆ ಸ್ಮೆಲ್ ಮಾತ್ರ ಘಮ ಘಮ ಬರ್ತಾಯಿತ್ತು. ಆಮೇಲೆ ಮಣ್ಣೆಲ್ಲ ಒಂದು ಪಾಟಲ್ಲಿ ಹಾಕಿದ್ವಿ. ಹಾಕಿಬಿಟ್ಟು ಆ ಬೀಜನ ಹಾಕಿ ಮತ್ತೆ ಮೇಲ್ಗಡೆ ಒಂದು ಸ್ವಲ್ಪ ಮಣ್ಣು ಹಾಕಿದರು. ಈ ರೀತಿ ಮಣ್ಣೊಳಗೆ ಬೀಜ ಹಾಕಿಬಿಟ್ಟು ತುಳಸಿ ಗಿಡನ ಹಚ್ಚಿದ್ರಾಯ್ತು ಅಂತಂದು ನಾನು ತುಳಸಿ ಗಿಡ ಏನೂ ತೊಗೊಂಡು ಬರಲಿಲ್ಲ. ಮೊದಲು ತುಳಸಿದು ಎಷ್ಟು 60 ರೂಪಾಯಿ ಕೊಟ್ಟು ಒಂದು ತುಳಸಿ ತೊಗೊಂಡು ಬಂದಿದ್ದೆ. ಅದರಲ್ಲಿ ಕೃಷ್ಣ ತುಳಸಿ, ರಾಮ ತುಳಸಿ ಅಂತ ಬರುತ್ತೆ, ಎರಡು ಬರುತ್ತಲ್ಲ, ಅದ್ರೊಳಗೆ ರಾಮ ತುಳಸಿ ತೊಗೊಂಡು ಬಂದಿದ್ದೆ. ಚಂದಂಗೆ ಬೆಳೆದಿತ್ತು, ಎತ್ತರ ಬೆಳೆದಿತ್ತು. ಯಾಕೋ ಏನೋ ಜಾಸ್ತಿ ಒಣಗೋಗ್ಬಿಡ್ತದು. ಒಂದು 2 ವರ್ಷ ಇತ್ತು ಗಿಡ.
ಅದಾದಮೇಲೆ ಒಣಗೋಗ್ತಲ್ಲ, ಹಂಗಾಗಿ ಬೇರೆ ತಂದು ಹಚ್ಚಿದ್ರಾಯ್ತು ಅಂತ ಅಂದ್ಕೊಂಡು ಬಕೆಟಲ್ಲಿ ಹಚ್ತಿದ್ದೆ. ಆಮೇಲೆ ಗಿಡ ಎಲ್ಲ ಹಚ್ಚಿದ್ವಿ. ಗಿಡ ಹಚ್ಚಿದಾದ್ಮೇಲೆ ನಾನು ಕೂಡ ಸ್ನಾನ ಮಾಡಿಕೊಂಡು, ಮಂಗಳವಾರ ಇತ್ತು, ಮಂಗಳವಾರ ಕೂಡ ಪೂಜೆ ಮಾಡಿಕೊಂಡೆ. ಮಾರ್ಟಿಗೆ ಹೋಗಿ ಏನೇನೆಲ್ಲ ತಂದೆ ಅಂತ ಹೇಳ್ತೀನಿ ನೋಡಿ.
ಫ್ರೆಂಡ್ಸ್, ಈ ತಿಂಗಳು ಏನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ ಅದನ್ನು ನಿಮ್ಮ ಮುಂದೆ ಶೇರ್ ಮಾಡತ್ತೀನಿ. ಫ್ರೆಂಡ್ಸ್, ಇವತ್ತು ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂದರೆ ತಿಂಗಳು ಕಿರಾಣಿ ಅದನ್ನ ಏನೆಲ್ಲ ತೊಗೊಂಡು ಬಂದ್ವಿ ಅನ್ನೋದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಇದೊಂದು ಪೌಚ್ ತೊಗೊಂಡು ಬಂದೆ. ಇದು ಅಂದರೆ ವೆನಿಟಿ ಬ್ಯಾಗಲ್ಲಿ ಏನಾದರೂ ಇಟ್ಕೊಂಡು ಹೋಗ್ಬೋದು, ಟ್ಯಾಬ್ಲೆಟ್ಸು ಈ ಥರ ಎಲ್ಲ ಮೇಕಪ್ಪಿಂದ ಏನಾದರೂ ಇಟ್ಕೋಬೋದಲ್ಲ, ಹಾಗಾಗಿ ಇದನ್ನೆಲ್ಲ ಇದನ್ನು ತೊಗೊಂಡು ಬಂದೆ ಒಂದು. ಇದು ಎಷ್ಟು 99 79 ಇತ್ತಿದು, ಇದೊಂದು ತೊಗೊಂಡು ಬಂದೆ. ಆಮೇಲೆ ಇದು ಅರ್ಧ ಲೀಟರ್ದು ತುಪ್ಪದ ಪ್ಯಾಕೆಟ್ ತೊಗೊಂಡು ಬಂದ್ವಿ, GRB. ಹೋದ ಸತಿನೂ ತೊಗೊಂಡು ಬಂದಿದ್ದೆ, 2 ಪ್ಯಾಕೆಟ್ ತೊಗೊಂಡು ಬಂದಿದ್ದೆ, ಅದು ಖಾಲಿ ಆಗಿತ್ತು, ಹಂಗಾಗಿ ಈಗ ಅರ್ಧ ಲೀಟರ್ ತೊಗೊಂಡು ಬಂದ್ವಿ. ಇದು ಸ್ಲಿಪ್ಪರ್ಸು ಹೊಸದು, ಇದು ಒಂದು ಜೋಡಿ ತೊಗೊಂಡು ಬಂದೆ. ಯಾಕಂದರೆ ಅವು ಹೋದ ಸತಿ ತೊಗೊಂಡಿದ್ನಲ್ಲ, ತೋರಿಸಿದ್ನಲ್ಲ ವೈಟ್ ಕಲರು, ಅದೊಂದು ತೊಗೊಂಡಿದ್ದೆ, ಇದೊಂದು, ಇವೆರಡೇ ಜೋಡಿ ಇವಾಗ ಇರೋದು. ಹಂಗಾಗಿ ಸ್ಯಾರಿ ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡು ಬಂದೆ. ಇದು 279 ಇತ್ತು, ಚೆನ್ನಾಗಿ ಅನ್ನಿಸ್ತು ಇದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ. ಇದೊಂದು ಜೊತೆ ತೊಗೊಂಡು ಬಂದೆ. ಆಮೇಲೆ ಎಣ್ಣೆ ಪ್ಯಾಕೆಟು, 3 ಎಣ್ಣೆ ಪ್ಯಾಕೆಟ್ ತೊಗೊಂಡು ಬಂದೆ ಫ್ರೀಡಮ್ಮು. ಆಮೇಲೆ ರವೆ ಹೋದ ಸತಿ ತೊಗೊಂಡಿರೋದಿತ್ತು, ಇದೊಂದು 1 kg ಇದೆ ಇದು. ಆಮೇಲೆ ಇದು ಬೇಬಿ ವೈಪ್ಸು ಖಾಲಿಯಾಗಿತ್ತು, ನನ್ನ ಮಗಳದ್ದು ಸಮ್ಮನ್ ಖಾಲಿಯಾಗಿತ್ತು, ಹಂಗಾಗಿ ತೊಗೊಂಡು ಬಂದೆ. ಇದು ಎಷ್ಟು 75 ಆಫರಲ್ಲಿ ಇತ್ತು, ಇದು ಕೂಡ 75 ಇತ್ತು ಇದು. ಆಮೇಲೆ ಬೆಲ್ಲ ತೊಗೊಂಡು ಬಂದೆ, 1.5 kg ಬೆಲ್ಲ ತೊಗೊಂಡು ಬಂದೆ. ಆಮೇಲೆ ಮೈದಾ ಹಿಟ್ಟು, ಆಮೇಲೆ ಇದು ಬಿಳಿ ರವೆ, ಸಕ್ಕರೆ. ಸಕ್ಕರೆ ಅಂದರೆ ಚಹಾ ಜಾಸ್ತಿ ಮಾಡ್ತೀವಲ್ಲ ಮನೇಲಿ, ಹಂಗಾಗಿ ಸಕ್ಕರೆ ಜಾಸ್ತಿನೇ ಬೇಕು. ಆಮೇಲೆ ಇದು ಅಕ್ಕಿ, 10 kg ಅಕ್ಕಿ ತೊಗೊಂಡು ಬಂದಿದ್ದೀವಿ. ಒಂದು ಪ್ಯಾಕೆಟ್ ತೊಗೊಂಡು ಬಂದ ತಕ್ಷಣ ಅವತ್ತೇ ರಾತ್ರಿ ಓಪನ್ ಮಾಡಿಬಿಟ್ಟೆ, ಖಾಲಿಯಾಗಿತ್ತು ಅಕ್ಕಿ, ಹಾಗಾಗಿ 10 kg ತೊಗೊಂಡು ಬಂದಿದ್ದೀನಿ. ಆಮೇಲೆ ಇದು ನನ್ನ ಮಗಳದು ಕ್ಲಿಪ್ಸು, ಇದು ಚೆನ್ನಾಗಿ ಅನ್ನಿಸ್ತು. ಇದು ಬರೀ 49, ಚೆನ್ನಾಗಿ ಅನ್ನಿಸ್ತು. ಅಲ್ಲಿ ಕ್ವಾಲಿಟಿನೂ ಬರ್ತವೆ, ಬಟ್ಟೆ ಆಯಿತು, ಏನಾದರೂ ನಮ್ಮದು ಮೇಕಪ್ ಐಟಮ್ಸ್ ಆಯಿತು, ಏನಾದರೂ ಇದ್ದರೆ ಆಫರಲ್ಲಿನೂ ಇಟ್ಟಿರ್ತಾರೆ, ಅದನ್ನ ನೋಡ್ಕೊಂಡು ತೊಗೊಂಡು ಬರ್ಬೇಕಷ್ಟೇ. ನಮ್ಗೆ ಬೇಕಾಗಿರೋದನ್ನ ಹುಡುಕ್ಬೇಕು, ಒಂದೇ ಕಡೆ ಹಾಕ್ಬಿಟ್ಟಿರ್ತಾರೆ. ಇದು 49 ಬಿತ್ತು, 2 ಕಲರ್ ಗ್ರೇ ಮತ್ತು ಚಾಕ್ಲೇಟ್ ಕಲರ್ದು ತೊಗೊಂಡು ಬಂದೆ. ಆಮೇಲೆ ಮ್ಯಾಗಿ ಪ್ಯಾಕೆಟ್ ತೊಗೊಂಡು ಬಂದೆ. ಮ್ಯಾಗಿ ಅಷ್ಟೊಂದು ತಿನ್ನಲ್ಲ, ತಿಂದೆ ಭಾಳ ದಿನ ಆಗಿತ್ತು, ಇವಾಗ ಇವಾಗ ತಿನ್ನಬೇಕು ಅನ್ನಿಸ್ತಾ ಇದೆ. ಆಮೇಲೆ ಇದು ಹಪ್ಪಳದ ಪ್ಯಾಕೆಟು, ಇದು ಮೆಣಸಿಂದು, ಇದು ಮೆಣಸು ಪಾಪಡು, ಮೂಂಗ್ ದಾಲ್ದು ಮತ್ತು ಮೆಣಸಿಂದು ಇರುತ್ತೆ ಪಾಪಡು. ಇದನ್ನು ಎಣ್ಣೆಲ್ಲಿನೂ ಕರಿಬೋದು ಅಥವಾ ಕೆಂಡದ ಮೇಲೆ ಸುಟ್ಬಿಟ್ಟು ತಿನ್ಬೋದು, ಚೆನ್ನಾಗಿ ಬರುತ್ತೆ ಇದು, ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಆಮೇಲೆ ಡ್ರೈ ಫ್ರೂಟ್ಸು ಖಾಲಿ ಆಗಿತ್ತು, ತೊಗೊಂಡು ಬಂದ್ವಿ. ಗೋಡಂಬಿ, ದ್ರಾಕ್ಷಿ ಮತ್ತು ಪಿಸ್ತಾ ತೊಗೊಂಡು ಬಂದ್ವಿ.
ಎಲ್ಲ ಖಾಲಿ ಆಗಿತ್ತು ಡ್ರೈ ಫ್ರೂಟ್ಸು. ತಂದ ತಕ್ಷಣ ನನ್ನ ಮಗಳು ಹರ್ದ ಬಿಟ್ಟಿರ್ತಾಳೆ ಒಂದೊಂದು ಒಂದೊಂದು ಒಂದೊಂದು. ಆಮೇಲೆ ಇದು ಸಿಂಕ್ ಕ್ಲೀನ್ ಮಾಡೋಕ್ಕೆ ಆಸಿಡ್ ಪೌಡ್ರ್ ಬರುತ್ತೆ ಇದು. ಅದು ಇದು ಸಿಂಕ್ ಕ್ಲೀನ್ ಮಾಡೋಕ್ಕೆ ಪೈಪಲ್ಲಿ ಎಲ್ಲ ಹೊಲಸು ಸಿಕ್ಕಿರುತ್ತಲ್ಲ, ಅದನ್ನು ಕ್ಲೀನ್ ಹೆಂಗೆ ಮಾಡೋದು, ಹಿಂಗಾಗಿ ಈ ಪೌಡ್ರ್ ಹಾಕಿದ್ರೆ ಕ್ಲೀನ್ ಆಗುತ್ತೆ. ಇದನ್ನು ತೊಗೊಂಬಂದು ಯೂಸ್ ಮಾಡಿದ್ದೆ, ಚಲೋ ಅನ್ನಿಸ್ತು, ಹಂಗಾಗಿ ತೊಗೊಂಬಂದೆ. ಆಮೇಲೆ ಇದು ಊದಿನ ಕಡ್ಡಿ ಖಾಲಿ ಆಗಿತ್ತು, ಊದಿನ ಕಡ್ಡಿ ಮಂಗಳದೀಪ್ ತೊಗೊಂಡು ಬಂದೆ, ಸ್ಯಾಂಡಲ್ ಫ್ಲೇವರು. ಆಮೇಲೆ ಇದು ಅರ್ಶಿನದ ಪುಡಿ, ಬಿಸ್ಕೆಟು, ಮಾರಿಗೋಲ್ಡ್ ಬಿಸ್ಕೆಟು. ಆಮೇಲೆ ಇದೊಂದು 50-50 ಮಾಮ್ಸ್ ಮ್ಯಾಜಿಕ್ಕು. ಇಷ್ಟು ಬಿಸ್ಕೆಟ್ಸ್ ತೊಗೊಂಡು ಬಂದೆ. ಆಮೇಲೆ ಇದು ಧೂಪ, ಇದು ಕೊಯ್ಲ್ ಬರುತ್ತಲ್ಲ ಅದನ್ನು ತೊಗೊಂಡು ಬಂದೆ. ಒಂದು ಪ್ಯಾಕೆಟು ಖಾಲಿ ಆಗಿತ್ತು ಇದು ಕೂಡ. ಆಮೇಲೆ ಎಣ್ಣೆನ ತೊಗೊಂಡು ಮತ್ತೆ ಮುಂದಕ್ಕೆ ಬಂದಿದ್ವಿ. ಆಮೇಲೆ ಎಣ್ಣೆ ಇದು ಉಪ್ಪು ತೊಗೊಂಡು ಬಂದ್ವಿ. ಒಮ್ಮೆ ತರಬಾರ್ದಂತಾರೆ ಉಪ್ಪು, ಅದನ್ನ ತೊಗೊಂಡು ಬಂದ್ವಿ. ಹಳ್ಳುಪ್ಪು ಮತ್ತು ಸಣ್ಣ ಪ್ಯಾಕೆಟ್ ಖಾಲಿ ಆಗಿತ್ತು, ತೊಗೊಂಡು ಬಂದು. ಆಮೇಲೆ ಸೋಪು, ಬಟ್ಟೆ ಸೋಪು ದೊಡ್ಡ ತೊಗೊಂಡು ಬರ್ತಿದ್ದೆ. ಅದು ನೀರಾಗ ಏನೋ ಕರ್ದಂಗೆ, ಅಂದ್ರೆ ಜಾಸ್ತಿ ನೀರು ಬಡ್ದು ಬಡ್ದು ಕರ್ಗಾಕತ್ತೈತಿ, ಮೆತ್ತಗಾಗತ್ತೆ. ಇದು 10 ರೂಪಾಯ್ದಾದ್ರೆ ಚಲೋ ಬರತ್ತವು, ಹಂಗಾಗಿ ನಾನು 10 ರೂಪಾಯ್ದ ತೊಗೊಂಡು ಬಂದೆ. ಇವನ್ನ ಒಂದು 10 ತೊಗೊಂಡು ಬಂದಿದ್ದೀನಿ. ಆಮೇಲೆ ಇದು ಏನಿದು ಪಾಪ್ಕಾರ್ನು ಸ್ನ್ಯಾಕ್ಸಿಗೆ ಅಂತ ಬರುತ್ತೆ, ಹಂಗಾಗಿ ತೊಗೊಂಡು ಬಂದೆ. 2 ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ ಇದನ್ನು. ಚಿಲ್ಲಿ ಸರ್ಪ್ರೈಸ್ ಫ್ಲೇವರ್ ಅಂತಂದು ಚೆನ್ನಾಗಿ ಬರುತ್ತೆ ಇದು. ಕುಕ್ಕರಲ್ಲಿ 5 ಮಿನಿಟ್ಸಲ್ಲಿ ಆಗಿಬಿಡುತ್ತೆ ಮನ್ಯಾಗ ಪಾಪ್ಕಾರ್ನು. ತೊಗೊಂಡು ಬಂದೆ. ಮತ್ತು ಇದು ದೀಪದ್ದು ಇಟ್ಟಿದ್ರು ಆಫರಲ್ಲಿ, ಹಬ್ಬ ಮುಗಿದಾದ್ಮೇಲೆ ಕಡಿಮೆ ರೇಟಿಗೆ ಇಟ್ಟಿದ್ದಾರೆ, ತೊಗೊಂಡು ಬಂದೆ. ಇದು ಕೂಡ ಕ್ಯಾಂಡಲ್ ಹಚ್ಚಿ ಇದರಲ್ಲಿ ಇಟ್ಟರೆ ಚೆನ್ನಾಗಿ ಅನ್ಸುತ್ತೆ. 2 ತೊಗೊಂಡು ಬಂದ್ವಿ ಇದನ್ನ, ಮನೆಗೆ ಬರುತ್ತೆ ಅಂತ. ಊರಿಗೆ ಹೋಗುವಾಗ ಹೋಗಿರಲಿಲ್ಲ ಡಿಮಾರ್ಟಿಗೆ, ನೋಡಿರಲಿಲ್ಲ ಇದನ್ನ. ಇವಾಗ ನೋಡಿದ್ವಿ, ಕಡಿಮೆನೂ ಅನ್ನಿಸ್ತು ಪ್ರೈಸು, ವರ್ತ್ ಅಂತ ಅನ್ನಿಸ್ತು, ಹಂಗಾಗಿ ತೊಗೊಂಡು ಬಂದ್ವಿ. 149 ಒಂದಕ್ಕೆ, 2 ತೊಗೊಂಡು ಬಂದ್ವಿ ಈ ಸತಿ, ಚಂದ ಅನ್ನಿಸ್ತು. ಇನ್ನೊಂದು ಲಕ್ಷ್ಮೀದು ಈ ಥರದ್ದು ಯಾವುದಾದ್ರೂ ನೋಡಿದೆ, ಯಾವುದೂ ಇರಲಿಲ್ಲ. ಇದು ಗಣೇಶಂದು ಇತ್ತು, ಚಂದ ಅನ್ನಿಸ್ತು. ಒಂದು ಹಚ್ಚಿಬಿಟ್ಟು ತೋರಿಸ್ತೀನಿ ವಿಡಿಯೋದಲ್ಲಿ. ಇದು ತೋರಿಸಿ. ಇದು ಪಾತ್ರೆ ಸೋಪು 2 ತೊಗೊಂಡು ಬಂದೆ. ಆಮೇಲೆ ಬಿಸ್ಕೆಟಲ್ಲಿ ಮತ್ತು ಪಾರ್ಲೆಜಿ, ನನ್ನ ಮಗಳು ಹಿಡ್ಕೊಂಡಿದ್ದು ಪಾರ್ಲೆಜಿ ಜಾಸ್ತಿ ಇಷ್ಟ ಆಕೆಗೆ, ಅದು ತೊಗೊಂಡ್ಬಂದ್ವಿ. ಆಮೇಲೆ ಚೋಕೋಸು ಅದನ್ನೊಂದು ಬೇಕು ಬೇಕು ಅಂದ್ಲು, ಹಾಲಲ್ಲಿ ಹಾಕೊಂಡು ತಿಂತಾ ಇದ್ದಾಳೆ ಇವಾಗ ಇವಾಗ, ಅದೊಂದು ತೊಗೊಂಡು ಬಂದ್ವಿ, ಸ್ವಲ್ಪ ಬರುತ್ತೆ. ಆಮೇಲೆ ಪೇಸ್ಟ್ ಕೂಡ ಖಾಲಿಯಾಗಿತ್ತು, ಇದೊಂದು ತೊಗೊಂಡು ಬಂದೆ. ಚಹಾ ಪುಡಿನೂ ಖಾಲಿ ಆಯ್ತು, ಹಂಗಾಗಿ ತೊಗೊಂಡು ಬಂದ್ವಿ. ಅವಾಗ ತೊಗೊಂಡು ಬಂದಿದ್ನಲ್ಲ ಅದು ಇಷ್ಟ ತೊಗೊಂಡು ಬಂದಿದ್ವಿ, ಖಾಲಿ ಆಯ್ತು, ಇಲ್ಲಿವರೆಗೂ ಬಂತದು.
ತೊಗೊಂಡ್ಬಂದೆ. ಆಮೇಲೆ ಡವ್ ಸೋಪು, ಇದು ನಮ್ಮ ತಮ್ಮ ಬಂದಾನ ಇವಾಗ ಊರಿಗೆ, ಹಂಗಾಗಿ ಅವ್ನು ಇದನ್ನು ಯೂಸ್ ಮಾಡೋದು ಡವ್, ಅವ್ನಿಗೆ ತೊಗೊಂಡ್ಬಂದ್ವಿ. ಆಮೇಲೆ ಅಗಸೆ ಬೀಜ ಊರಲ್ಲಿನೇ ತೊಗೊಂಡು ಬರ್ತಿದ್ದೆ ಅರ್ಧ ಅರ್ಧ ಕೆಜಿ ಅಷ್ಟು. ಅಲ್ಲಿ 20 ರೂಪಾಯಿ ಕಾಲು ಕೆಜಿ, 25 ರೂಪಾಯಿ ಕಾಲು ಕೆಜಿ. ಇಲ್ಲಿ 40 ರೂಪಾಯಿಗೆ 200 ಗ್ರಾಮು, ಅಂದ್ರೆ ಡಿಮಾರ್ಟ್ ಪ್ರೈಸಲ್ಲಿ 28 ರೂಪಾಯಿ ಅಷ್ಟೇ ಇದು. 28 ರೂಪಾಯಿಗೆ 200 ಗ್ರಾಮು, ಕಾಲು ಕೆ ಜಿನೂ ಇರೋಂಗಿಲ್ಲ, ಪಾವು ಕಿಲೋನೂ ಇರೋಂಗಿಲ್ಲ, 200 ಗ್ರಾಮು. ಎರಡು ಪ್ಯಾಕೆಟ್ ತೊಗೊಂಡಿದ್ವಿ. ಒಂದು ಪ್ಯಾಕೆಟು ನನ್ನ ಮಗಳು ಎಲ್ಲ ಎತ್ತಿ ಬೀಸಾಕ್ಬಿಟ್ಟಾಳ, ಒಂದೇ ಪ್ಯಾಕೆಟ್ ತೊಗೊಂಡು ಬಂದೆ. ಬಿಲ್ ಮಾಡುವಾಗ ನೋಡಿದ್ವಿ, ಎಲ್ಲೂ ಇರಲಿಲ್ಲ ಅದು. ಒಂದೇ ಪ್ಯಾಕೆಟ್ ಇರಲಿ ಬಿಡು ಅಂತ ತೊಗೊಂಡು ಬಂದೆ. ಆಮೇಲೆ ಉಪ್ಪಿನಕಾಯಿ, ಆಮೇಲೆ ಕಡ್ಡಿಪಟ್ಟಣ, ಆಮೇಲೆ ಚಿಪ್ಸ್ ಪ್ಯಾಕೆಟ್ ತೊಗೊಂಡು ಬಂದ್ವಿ. ಇದು ಫುಲ್ ಖಾರ ಖಾರವಾಗಿ ಚೆನ್ನಾಗಿರುತ್ತೆ, ಇದೊಂದು ತೊಗೊಂಡು ಬಂದ್ವಿ. ಇಷ್ಟು ನಮ್ಮ ಡಿಮಾರ್ಟ್ ಶಾಪಿಂಗ್ ಆಗಿತ್ತು. ಇದು ಇಷ್ಟೆಲ್ಲ ತೊಗೊಂಡು ಬಂದ್ವಿ ಈ ತಿಂಗಳು. ಇನ್ನೂ ಬೇಕಾಗಿರೋದಂತೂ ಇಷ್ಟಿತ್ತು, ಇಷ್ಟು ಖಾಲಿ ಆಗಿತ್ತು, ಇಷ್ಟಂತೂ ತೊಗೊಂಡು ಬಂದ್ವಿ. ವ್ಲಾಗ್ ಎಲ್ಲ ಹಾಕಿದ್ದೀನಿ, ಇವತ್ತಿನ ದಿನ ಏನೇನೆಲ್ಲ ಮಾಡಿದ್ವಿ ಊರಿಂದ ಬಂದಾದ್ಮೇಲೆ ಅನ್ನೋದನ್ನು ವಿಡಿಯೋದಲ್ಲಿ ಹಾಕಿದ್ದೀನಿ. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಯೂಸ್ ಆಗುವಷ್ಟು ಎಲ್ಲನೂ ಕಿರಾಣಿನ ಸಕ್ಕರೆ, ಪುಟಾಣಿ, ಶೇಂಗಾ ಮತ್ತು ಏನೇನು ಕಾಳು ಅದು, ಅಕ್ಕಿ, ರವೆ, ಅವಲಕ್ಕಿ ಇರುತ್ತೆ, ಯಾವ್ಯಾವ ಬೇಕಾಗುತ್ತೆ ಅವನ್ನೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಡಬ್ಬಿಗೆ ಹಾಕೊಂಡು ಇಟ್ಕೊಂಡಿರ್ತೀನಿ. ಎಕ್ಸ್ಟ್ರಾ ಏನಿರುತ್ತಲ್ಲ ಈ ರೀತಿ ಡಬ್ಬಿ ಒಳಗೆ ಹಾಕಿಟ್ಬಿಡ್ತೀನಿ. ಅವಾಗವಾಗ ತೆಗ್ದು ಕ್ಲೀನ್ ಮಾಡ್ತಾ ಇರ್ತೀನಿ. ಹಂಗಾಗಿ ಇವಾಗೂ ಭಾಳ ದಿನ ಆಗಿತ್ತು ಎಲ್ಲ ತೊಗೊಂಡು ಬಂದಿದ್ದು. ಹಂಗೆ ಏನೇನು ಅದಾವೆ ಏನೇನಿಲ್ಲ ಕೆಳಗಡೆ ಇದ್ದು. ಏನು ಅಂದರೆ ನಾನು ತಂದಿರೋದಂತೂ ಏನೂ ಇರಲಿಲ್ಲ, ಎಲ್ಲ ಬೇರೆದೇ ಎಕ್ಸ್ಟ್ರಾ ಏನೇನಿತ್ತು, ಸಾಸಿವೆ, ಜೀರಿಗೆ, ಈ ರೀತಿ ಮಸಾಲೆ ಸಾಮಾನು ಮತ್ತು ಅವಲಕ್ಕಿ, ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಈ ರೀತಿ ಊರಿಂದನೇ ತೊಗೊಂಡು ಬಂದಿರ್ತೀನಿ. ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಅರ್ಧ ಕೆ ಜಿ ಅಷ್ಟು ಅವನ್ನ ಎಕ್ಸ್ಟ್ರಾ ಇದ್ದಿದ್ದು ಈ ಡಬ್ಬಿ ಒಳಗೆ ಹಾಕ್ಕೊತೀನಿ. ಈಗ ಇದನ್ನು ಕೂಡ ಡಬ್ಬಿನೂ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಏನೇನು ಬೇಕೋ ಅವನ್ನೆಲ್ಲನೂ ಕೂಡ ಹಾಕ್ಕೊಂಡು ಈ ರೀತಿ ಬಾಕ್ಸ್ ಒಳಗೆ ಅವಲಕ್ಕಿ ಮತ್ತು ರವೆ ಅವನ್ನೆಲ್ಲ ಹಾಕ್ಕೊಂಡಿದ್ದೆ. ಅವನು ನೋಡಿಕೊಂಡು ಹುಳ ಆಗ್ಯಾವೋ ಏನೋ ಅಂತಂದೆಲ್ಲ ನೋಡ್ಕೊಂಡ್ಬಿಟ್ಟು ಚಂದಂಗೆ ಚೆಕ್ ಮಾಡ್ಕೊಂಡು ಇಟ್ಕೊತೀನಿ. ಈಗ ರವಾನೂ ಇದು ಈ ಡಬ್ಬಿ ಒಳಗೆ ಹಾಕ್ಕೊಂಡು ಎಕ್ಸ್ಟ್ರಾ ಇದ್ದಿದ್ದನ್ನು ಇಷ್ಟ ಇತ್ತು ಸ್ವಲ್ಪ, ಹಾಗಾಗಿ ಈ ತಿಂಗಳು ಒಂದು ಸ್ವಲ್ಪ ರವೆ ತೊಗೊಂಡು ಬಂದೆ. ಉಪ್ಪಿಟ್ಟು ಅವಾಗವಾಗ ಮಾಡ್ಕೊತಾ ಇರ್ತೀವಿ, ಜಾಸ್ತಿ ಉಪ್ಪಿಟ್ಟು ತಿನ್ನೋದು ನಮ್ಮ ಕಡೆ ಎಲ್ಲ. ಏನಾರು ಮುಂಜಾನೆ ಜಲ್ದಿ ಅದು ನಾಷ್ಟ ಆಗ್ಬೇಕಂದ್ರೆ ಉಪ್ಪಿಟ್ಟು ಜಲ್ದಿ ಆಗೋದು. ಹಾಗಾಗಿ ಮತ್ತು ಅವಲಕ್ಕಿ, ರವೆ, ಬೆಲ್ಲ ಏನೇನೆಲ್ಲ ತೊಗೊಂಡು ಬಂದಿದ್ದೆ ಅವನ್ನೆಲ್ಲನೂ ಹಾಕಿ ಬಾಕ್ಸಿಗೆ ಹಾಕ್ಕೊಂಡು ಮ್ಯಾಗ ಎತ್ತಿಟ್ಕೊಂಡ್ಬಿಡ್ತೀನಿ. ಎಕ್ಸ್ಟ್ರಾ ಇರೋದನ್ನು ಕಟ್ಟಿಬಿಟ್ಟು ಡಬ್ಬಿಲಿ ಇಟ್ಕೊತೀನಿ. ಇದನ್ನು ಅವಲಕ್ಕಿ ಕೂಡ ಊರಲ್ಲೇ ತೊಗೊಂಡು ಬಂದಿದ್ದೆ, ಒಂದು 2-3 ಕೆಜಿ ತೊಗೊಂಡು ಬಂದಿದ್ವಿ. ಯಾಕಂದ್ರೆ ನನ್ನ ಮಗಳ ಬರ್ತಡೇದೊಳಗೆ ಮಾಡಿದ್ವಲ್ಲ ಅವಲಕ್ಕಿನ, ಅದ್ರಾಗ ಇನ್ನೂ ಉಳಿದಿದ್ದು ಒಂದು ಸ್ವಲ್ಪ ನಮ್ಮ ಮಮ್ಮಿಯವ್ರಿಗೆ ಒಂದು ಸ್ವಲ್ಪ ಕೊಟ್ಬಿಟ್ಟು ನಾನೊಂದು ಸ್ವಲ್ಪ ತೊಗೊಂಬರ್ಬೇಕಂದ್ರೆ ನಮ್ಮ ಮಮ್ಮಿ ಎಲ್ಲನೂ ಕೊಟ್ಟು ಕಳಿಸ್ಬಿಟ್ಲು ನನಗೆ. ಅಷ್ಟು ನಾನು ನೀನೇ ತೊಗೊಂಡು ಹೋಗು, ಅಲ್ಲೇ ಬರ್ತಾವೆ, ಇಲ್ಲೇನು ಸಿಗ್ತಾವೆ ಅಂತಂದು. ಈ ರೀತಿ ಅವಲಕ್ಕಿ ಇಲ್ಲಿ ಸಿಗಂಗಿಲ್ಲ, ಆದರೆ ಇಲ್ಲಿ ತಳ್ಳನ್ನು ಒಂದು ಸ್ವಲ್ಪ ಜಾಸ್ತಿ ಹೊತ್ತು ನೆನೆ ಹಾಕಿಡೋವಂಥ ಅವಲಕ್ಕಿ ಸಿಗ್ತಾವೆ. ಇವು ಆದ್ರೆ ಮೆತ್ತಗಿರ್ತಾವು, ಜಲ್ದಿನ ಬೇಗನೆ ಆಗ್ತೈತೆ ಅಡುಗೆ. ಈಗ ಇವನ್ನ ತಿಂದು ರೂಢಿ ನಮಗೆಲ್ಲ, ಹಂಗಾಗಿ ಅವಲಕ್ಕಿನ ಕೊಟ್ಟು ಕಳ್ಸಿದ್ಲು ನನ್ನ ಮಮ್ಮಿ. ಆಮೇಲೆ ಎಲ್ಲನೂ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೆ. ಎಲ್ಲ ಕ್ಲೀನ್ ಮಾಡಿ ಎಣ್ಣೆ ಪ್ಯಾಕೆಟ್ ಅವನ್ನೆಲ್ಲ ಇದ್ರಾಗ ಇಟ್ಕೊಂಡೆ. ಆಮೇಲೆ ಸಾಯಂಕಾಲಕ್ಕೆ ಅಂತಂದು ನಮ್ಮ ಮನೆಯವರು ನನ್ನ ಮಗಳನ್ನ ನನ್ನ ಹೊರಗಡೆ ಕರ್ಕೊಂಡು ಹೋಗಿದ್ದರು. ಅಡ್ಡಾಡ್ಕೊಂಡು ಬರ್ಬೇಕಂತ ಹೋದ್ವಿ ಕೆಳಗಡೆ. ಹೋಗಿ ಆಮೇಲೆ ಒಂದು ರೌಂಡ್ ಹಾಕ್ಕೊಂಡು ಬಂದು ಇವತ್ತು ಯಾಕೋ ಬೇಲ್ಪುರಿ ತಿನ್ನಬೇಕಂತ ಅನ್ನಿಸ್ತು, ದಹಿ ಪುರಿ ಬೇಲ್ಪುರಿ ತೊಗೊಂಡಿದ್ವಿ. ಅದನ್ನು ಕೂಡ ತಿಂದು ನನ್ನ ಮಗಳು ಅವ್ರ ಅಪ್ಪಂಗೆ ತಿನ್ನಿಸ್ತಾ ಇದ್ದಾಳೆ. ಅಂದ್ಕೊಂಡು ಮನೆಗೆ ಬರ್ತಾನ ಹಂಗೆ ಚಿಕನ್ ತೊಗೊಂಡು ಬಂದ್ವಿ. ಚಿಕನ್ ಕೂಡ ಮನೆಗೆ ಬಂದು ಮಾಡಿದೆ, ಚಪಾತಿ ಚಿಕನು ಅನ್ನ ಮಾಡಿದೆ. ಇವತ್ತಿನ ದಿನ ಇಷ್ಟ ಆಗಿತ್ತು. ಈ ರೆಸಿಪಿನ ಕೂಡ ಮೊದಲೇ ಹಾಕಿದ್ದೀನಿ, ನೋಡಿ ಚೆಕ್ ಮಾಡಿ. ಹೀಗೆ ನೋಡ್ತಾ ಇರಿ. Thank you for watching.